ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಅವಮಾನ ಎನ್ನುವುದು ಸ್ವೀಕಾರ ಮಾಡಿದಾಗ ಬಹುಮಾನ ಎನ್ನುವುದು ನಿಮಗಾಗಿ ಕಾಯುತ್ತಾ ಇರುತ್ತೆ. ಹಾರುವ ಹಕ್ಕಿಯು ಆಕಾಶದ ಮೇಲೆಯಿಂದ ಬಿದ್ದರೂ ಅದಕ್ಕೆ ಸಾವು ಎನ್ನುವುದು ಬರುವುದಿಲ್ಲ. ಕಾರಣ ಅದರ ರೆಕ್ಕೆ ಮೇಲೆ ಇರುವ ನಂಬಿಕೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೆಟ್ಟ ಕ್ಷಣಗಳನ್ನು ಕಂಡಿರುತ್ತೀರಿ, ಹಲವಾರು ರೀತಿಯ ಅನುಮಾನಗಳನ್ನು ನೋಡಿರುತ್ತೀರಿ. ಅದಕ್ಕೆಲ್ಲ ಒಂದೇ ಪರಿಹಾರ ಅಂದರೆ ನಿಮ್ಮ ಓದು ಬರಹ. ಇಡೀ ಪ್ರಪಂಚವೇ ತಲೆಬಾಗುವುದು ನಿಮ್ಮ ವಿದ್ಯೆಗೆ ಮಾತ್ರ. ವಿದ್ಯೆಗೆ ಇರುವ ಬೆಲೆ ಯಾವ ಪ್ರಪಂಚದಲ್ಲೂ ಸಿಗಲಾರದು. ಒಂದು ಘಟನೆಗಳು ನೋಡಿದಾಗ ಅದರಲ್ಲಿ ಬರುವ ಮಾತುಗಳು ಕಹಿಯಾಗಿರುತ್ತವೆ, ಕಹಿಯಿಂದ ಸಿಹಿಯಾಗಲಾರದು. ಅದೇ ಘಟನೆಯಲ್ಲಿ ನಮ್ಮ ಮಾತುಗಳು ಸಿಹಿಯಾಗಿ ಇದ್ದರೆ ಇಡೀ ಜೀವನವೇ ಸಿಹಿಯಾಗಿರುತ್ತದೆ. ಪ್ರತಿಯೊಂದು ವಿದ್ಯಾರ್ಥಿಯ ಪುಸ್ತಕದ ಮೊದಲ ಪುಟದಲ್ಲಿ ಸಿಹಿಯಾದ ಪದಗಳು ಕೂಡಿರುತ್ತವೆ, ಆದರೆ ಕೊನೆಯ ಪುಟದಲ್ಲಿ ಬಹಳ ಕಹಿಯಾದ ಪದಗಳು ಕೂಡಿರುತ್ತವೆ. ಇದೇ ರೀತಿ ನಮ್ಮ ಜೀವನದಲ್ಲಿ ಬದುಕಲ್ಲೂ ಅದಲು ಬದಲು ಆಗಿರುತ್ತವೆ ಅಷ್ಟೇ ಸ್ನೇಹಿತರೆ. ನಿಜ ಎನ್ನುವುದು ನುಡಿ, ಸುಳ್ಳು ಎಂಬುದು ಬಿಡಿ. ಸುಳ್ಳು ಎಷ್ಟೇ ಗೆದ್ದು ಬೀಗಿದರೂ ಸತ್ಯ ಎನ್ನುವುದು ಎದುರಾದಾಗ ಸುಳ್ಳು ಎಂಬುದು ಮರೆ ಹೋಗುತ್ತದೆ. ಜೀವನದಲ್ಲಿ ಕಲಿಯಬೇಕಾದ ವಿಷಯವೆಂದರೆ ಅದು ತಾಳ್ಮೆ. ತಾಳ್ಮೆ ಬಹಳ ಜೀವನಕ್ಕೆ ಮುಖ್ಯ. ತಾಳ್ಮೆ ಎಂಬುದು ಕಳೆದುಕೊಂಡರೆ ಇಡೀ ಜೀವನವೇ ನಿಮ್ಮ ಬದುಕಲ್ಲಿ ತಾಳ ಹಾಕುವುದು. ಆತುರದಿಂದ ವಿದ್ಯೆ ಕಲಿಯಲು ಪ್ರಯತ್ನ ಮಾಡಿದರೆ ಆ ವಿದ್ಯೆಯಿಂದಲೇ ಬಹಳ ಕುಗ್ಗಿ ಹೋಗುತ್ತಾನೆ. ಆದರೆ ತಾಳ್ಮೆಯಿಂದ ವಿದ್ಯೆ ಕಲಿತರೆ ಜೀವನದಲ್ಲಿ ನೆಮ್ಮದಿಯ ಪ್ರಯಾಣ ನಡೆಸಬಹುದು. ಕನಸು ಕಾಣುವುದು ಬಹಳ ಸುಲಭ, ಆದರೆ ಅದೇ ಕನಸು ನನಸು ಮಾಡಿಕೊಳ್ಳಲು ಬಹಳ ದಿನಗಳ ಪ್ರಯತ್ನ ಇದ್ದರೆ ಆ ಕನಸು ನನಸು ಆಗುವುದು. ಕನಸಲ್ಲಿ ಕಂಡ ವಿದ್ಯೆ ನಿಮ್ಮ ಜೀವನದಲ್ಲಿ ಬಹಳ ಸಿಹಿ ಪರಿಣಾಮವನ್ನು ಬೀರುತ್ತದೆ. ಕಷ್ಟಪಟ್ಟು ಓದುವುದಕ್ಕಿಂತ ಒಂದು ಬಾರಿ ಇಷ್ಟಪಟ್ಟು ಓದಿ ನೋಡಿ, ಆಗ ಓದು ಎನ್ನುವುದು ಅತಿ ಹೆಚ್ಚು ಇಷ್ಟವಾಗುತ್ತದೆ. ವ್ಯರ್ಥವಿರದ ವ್ಯಕ್ತಿಗಳ ಪ್ರೀತಿಯ ಆಸೆಯನ್ನು ಬಿಡಿ. ಅದೇ ಪ್ರೀತಿ, ಅದೇ ಆಸೆ ಎಲ್ಲವನ್ನು ನಿಮ್ಮ ಕನಸುಗಳಿಗೆ ಧಾರೆ ಎರೆಯಿರಿ. ಆಗ ಜೀವನದಲ್ಲಿ ಏನಾದರೂ ಸಾಧಿಸಬಹುದು. ನಾವು ನಮ್ಮ ಜೀವನದಲ್ಲಿ ಸಾಧಿಸಲು ಗುರು ಇಲ್ಲದಿದ್ದರೂ ಪರವಾಗಿಲ್ಲ, ಗುರಿ ಎನ್ನುವುದು ನಮ್ಮಲ್ಲಿ ಇದ್ದರೆ ಏನನ್ನಾದರೂ ಸಾಧಿಸಬಹುದು. ಶಕ್ತಿವಿಲ್ಲದಿದ್ದರೂ ಪರವಾಗಿಲ್ಲ, ವಿದ್ಯೆ ಎನ್ನುವುದು ಇದ್ದರೆ ಯುಕ್ತಿಯಿಂದ ಗೆಲ್ಲಬಹುದು. ನನ್ನ ಆತ್ಮೀಯ ಸಿಹಿ ಬಂಧುಗಳೇ, ಕೊನೆಯದಾಗಿ ಹೇಳುವ ಮಾತೆಂದರೆ ಅಲಂಕಾರ ಇಲ್ಲದಿದ್ದರೂ ಪರವಾಗಿಲ್ಲ, ಭಯಂಕರವಾದ ವಿದ್ಯೆ ಇದ್ದರೆ ಸಾಕು. ಸ್ನೇಹಿತರೆ, ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ ಸ್ನೇಹಿತರೆ. ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಅತಿ ಹೆಚ್ಚು ಮಾಹಿತಿ ಸಂದೇಶ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ ಸ್ನೇಹಿತರೆ.